Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಕಾಲಿಫ್ಲವರ್ ಫ್ರೈ, ಅಂದರೆ ಕಾಲಿಫ್ಲವರು ಮತ್ತು ಟೊಮೆಟೊ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಕಾಲಿಫ್ಲವರು ಫ್ರೈ ಮಾಡ್ತೀನಿ, ಯಾವ ಥರ ಈಸಿಯಾಗಿ ಮಾಡ್ತೀನಿ ಅನ್ನೋದನ್ನ ಇವತ್ತು ನಾವು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ನೋಡಿ. ಸೊ ಈ ಒಂದು ಕಾಲಿಫ್ಲವರ್ನ ಇವಾಗ ಮಾಡ್ತಾ ಇದ್ದೀನಿ. ಫುಲ್ ಫ್ರೆಶ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಇನ್ನೂ ರಾತ್ರಿನೇ ತಂದಿದ್ದು, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಇದನ್ನು ಬೇಗನೆ ಯಾವ ಥರ ಟೇಸ್ಟಾಗಿ ಮಾಡ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಓಕೆ, ಸೊ ಬನ್ನಿ ನೀವು ನೋಡಿ ಯಾವ ಥರ ಮಾಡ್ತೀನಿ ಅಂತ. ಫಸ್ಟು ಇದನ್ನು ಏನು ಮಾಡಬೇಕಂತಂದರೆ, ಈ ಎಲೆಗಳೆಲ್ಲ ಹಿಂದ್ಗಡೆ ಇರೋ ಎಲೆಗಳೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು, ಈ ಥರ ಫುಲ್ ಎಲ್ಲ ಕಟ್ ಮಾಡಿಬಿಟ್ಟು ಓನ್ಲಿ ಫ್ಲವರ್ ಮಾತ್ರ ತಗೊಂಡು ಈ ಫ್ಲವರ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು, ಅಂದರೆ ಒಂದು ಇಷ್ಟಿಷ್ಟು ದಪ್ಪ ಕಟ್ ಮಾಡಿಕೊಂಡು ಅದನ್ನು ಫಸ್ಟು ನೀರಲ್ಲಿ ಹಾಕಿ ಬೇಯಿಸಬೇಕು. ಅಂದರೆ ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಬೇಕು. ಅಂದರೆ ಇದರಲ್ಲಿ ಹುಳುಗಳು ಎಲ್ಲ ಇರ್ತವೆ. ಎಷ್ಟೇ ಫ್ರೆಶ್ ಆಗಿದ್ರೂ ಕೂಡ ಕಾಲಿಫ್ಲವರಲ್ಲಿ ಹುಳ ಇರೋದು ಕಾಮನ್ನು. ಯಾವಾಗಲೇ ತಂದರೂ ಕೂಡ ಎಷ್ಟೇ ಫ್ರೆಶ್ ಆಗಿದ್ರೂ ಗಿಡದಲ್ಲಿ ಕಿತ್ಕೊಂಬಂದರು ಅದರಲ್ಲಿ ಹುಳ ಇದ್ದೇ ಇರುತ್ತೆ. ಸೊ ಇದೆಲ್ಲ ಕಾಮನ್ನು. ಸೊ ಅದಕ್ಕೆ ಇದನ್ನ ಹಾಗೆ ಮಾಡಬಾರ್ದು ಯಾವತ್ತೂ ಕೂಡ. ಹಾಗೆ ಒಬ್ಬೊಬ್ಬರು ಹಾಗೆ ಮಾಡ್ತಾರೆ, ಕಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ ತೊಳೆದು ಬಿಟ್ಟು. ಸೊ ಆ ಥರ ಮಾಡಬಾರ್ದು ಇದನ್ನು. ಫಸ್ಟು ಈ ಕಾಲಿಫ್ಲವರ್ ಮಾಡಬೇಕಂತಂದರೆ ಮೇಯ್ನ್ ನೀರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಅದನ್ನ ಹಾಫ್ ಬಾಯ್ಲ್ ಮಾಡ್ಕೋಬೇಕು, ಸ್ವಲ್ಪ ಬೇಯಿಸ್ಕೋಬೇಕು ಅದನ್ನ. ಸೊ ಆ ಕೆಲಸ ನಾನು ಇವಾಗ ಮಾಡ್ತಾಯಿದ್ದೀನಿ. ಈ ಎಲೆಗಳನ್ನ ಇವಾಗ ಕಿತ್ತಾಕ್ತಾ ಇದ್ದೀನಿ, ಕೈಯಲ್ಲೇ ಬರ್ತಾ ಇದೆ, ಯಾಕಂದರೆ ಫ್ರೆಶ್ ಆಗಿದೆಯಲ್ವ, ಅದಕ್ಕೆ ಕೈಯಲ್ಲಿ ಹಿಂಗಂದರೆ ಬಂದುಬಿಡ್ತಾ ಇದೆ ನೋಡಿ. ನೀಟಾಗಿ ಫಸ್ಟ್ ಹಿಂದ್ಗಡೆ ಇರೋ ಎಲೆಗಳೆಲ್ಲ ಕಿತ್ಬಿಡ್ತೀನಿ. ನೋಡಿ ಈ ಥರ ಇದೆ ಇವಾಗ. ಇದನ್ನು ಇವಾಗ ಕಟ್ ಮಾಡ್ಕೊತೀನಿ ಇಲ್ಲಿಗೆ ಹಿಂದ್ಗಡೆ ಬ್ಯಾಕ್ ಸೈಡ್ ನೋಡಿ, ಇದು ವೇಸ್ಟ್ ಅಲ್ವಾ ಹಿಂದ್ಗಡೆದು, ಇದನ್ನು ಕಟ್ ಮಾಡಿ ಬಿಸಾಕ್ತೀನಿ. ಇವಾಗ ಈ ಥರ ಇದೆ. ಇವಾಗ ಈ ಥರ ಇರೋದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಫಸ್ಟು ಈ ಥರ ಬಿಡಿಸ್ಕೊತೀನಿ, ದೊಡ್ಡ ದೊಡ್ಡದು ಬಿಡಿಸ್ಕೊತೀನಿ, ಆಮೇಲೆ ನಾನು ಕಟ್ ಮಾಡ್ಕೊತೀನಿ, ಈಸಿ ಆಗುತ್ತೆ. ತುಂಬ ಫ್ರೆಶ್ ಆಗಿದೆ. ಇದನ್ನು ತಂದ ತಕ್ಷಣ, ಅಂದರೆ ತಂದಿದ್ದ ದಿನವೇ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಹುಳುಗಳು ಕೂಡ ಕಡಿಮೆ ಇರುತ್ತೆ. ಹುಳ ಏನು ಅಷ್ಟೊಂದು ಇರೋದಿಲ್ಲ ಫ್ರೆಶ್ಶಾಗಿ ತಂದಿರೋದ್ರಲ್ಲಿ. ನೀವೇನಾದರೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು 2 ದಿನ 3 ದಿನ ವಾರ ಬಿಟ್ಕೊಂಡು ಮಾಡೋಕ್ಕೆ ಹೋದರೆ ಅದು ಒಂಥರ ಚೆನ್ನಾಗಿರೋದಿಲ್ಲ, ಫ್ರೆಶ್ ಆಗಿರೋದಿಲ್ಲ. ಕಾಲಿಫ್ಲವರ್ ಮಾತ್ರ ತಂದಿದ್ದ ದಿನವೇ ಮಾಡ್ಕೊಂಡ್ಬಿಡ್ಬೇಕು.
ಇದನ್ನ ನಾನಿವಾಗ ಚಪಾತಿಗೆ ಮಾಡ್ತಾಯಿರೋದು. ಚಪಾತಿಗೆ ಮಕ್ಕಳಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಕಾಲಿಫ್ಲವರ್ ಸಾರಲ್ಲಿ ಹಾಕಿದ್ರೆ ಮಕ್ಕಳು ತಿನ್ನೋದಿಲ್ಲ, ನಮಗೂ ಕೂಡ ಇಷ್ಟ ಆಗೋದಿಲ್ಲ ಸಾರಲ್ಲಿ ಹಾಕಿರೋದು. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಟೊಮೆಟೊ ಜೊತೆಗೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ನಾನು ಇವಾಗ. ನೋಡಿ, ಇದು ಇಷ್ಟೊಂದಾಗಿದೆ. ಇದನ್ನ ಮತ್ತೆ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು ನಾನು ಇವಾಗ. ನೋಡಿ, ಕಾಲಿಫ್ಲವರಲ್ಲಿ ಈ ಥರ ಅಲ್ಲಲ್ಲಲ್ಲಿ ಒಂಥರ ಆಗಿರುತ್ತೆ ನೋಡಿ. ಎಷ್ಟೇ ಫ್ರೆಶ್ ಆಗಿದ್ರೂ ಕೂಡ ಈ ಥರ ಇದ್ದೇ ಇರುತ್ತೆ. ಅದನ್ನು ನಾನು ಈ ಥರ ಚಾಕುನಲ್ಲಿ ಕಟ್ ಮಾಡ್ಕೊತೀನಿ. ಅದು ಸಪ್ರೇಟಾಗಿ ಈ ಥರ ಕಟ್ ಮಾಡಿ ಎತ್ತಾಕ್ಬಿಡ್ತೀನಿ. ಫ್ರೆಶ್ ಆಗಿರೋದು ಮಾತ್ರ ತಗೊತೀನಿ. ನೋಡಿ, ಇವಾಗ ಇದನ್ನು ಎರಡು ಪೀಸ್ ಮಾಡ್ತೀನಿ ಇಲ್ಲಿ ಸೆಂಟ್ರಿಗೆ. ಇಷ್ಟು ಗಾತ್ರ ಇದ್ದರೆ ಸಾಕು. ಅದು ಎಣ್ಣೆಯಲ್ಲಿ ಫ್ರೈ ಮಾಡೋಷ್ಟೊತ್ತಿಗೆ ಇನ್ನು ಸ್ವಲ್ಪ ಸಣ್ಣದಾಗಿಬಿಡುತ್ತೆ. ಎಲ್ಲನೂ ಅದೇ ಥರ ಮಾಡ್ಕೊತೀನಿ. ಕೈಯಲ್ಲಿ ಬಿಡಿಸಿದ್ರು ಬರುತ್ತೆ, ಚಾಕುನಲ್ಲಿ ಕಟ್ ಮಾಡಿದ್ರು ಬರುತ್ತೆ. ಚಾಕು ಏನು ಅವಶ್ಯಕತೆ ಇಲ್ಲ, ಯಾಕಂದರೆ ಚಪಾತಿಗಲ್ವ, ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಈ ಸಮ್ಮರ್ ಟೈಮ್ ಬಂದರೆ ಮಕ್ಕಳಿಗೆ ಏನೇ ಮಾಡಿಕೊಟ್ರು ಬ್ರೇಕ್ಫಾಸ್ಟ್ ಬೆಳಿಗ್ಗೆ ಅಥವಾ ಈವ್ನಿಂಗ್ ಟೈಮಲ್ಲಿ ನೈಟ್ ಡಿನ್ನರ್ಗೆ ಏನೇ ಮನೇಲಿ ಸಾರು ಮಾಡಿದ್ರು ಕೂಡ ಆ ಮಕ್ಕಳು ಸರಿಯಾಗಿ ತಿನ್ನೋದಿಲ್ಲ. ನನಗೆ ಅದು ಬೇಡ ಇದು ಬೇಡ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹೇಳ್ತಾ ಇರ್ತಾರೆ. ಸೊ ಅವಾಗವಾಗ ಮಕ್ಕಳಿಗೆ ಚಪಾತಿಗೆ ಸ್ವಲ್ಪ ವೆರೈಟಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಅಂತ. ಚಪಾತಿ ಅಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಆದರೆ ಆ ಪಲ್ಯ ಈ ಪಲ್ಯ ಅಂತ ಮಾಡ್ತಾಯಿರ್ತೀವಿ. ಸೊ ಅದರಲ್ಲಿ ಈ ಕಾಲಿಫ್ಲವರ್ ಕೂಡ ಮಕ್ಕಳಿಗೆ ಚೆನ್ನಾಗಿ ಮಾಡಿಕೊಟ್ರೆ ಟೇಸ್ಟಿಯಾಗಿ ತಿಂತಾರೆ. ಇನ್ನೊಂದು ಸಲ ಮಾಡು ಮಾಡು ಅಂತಾರೆ. ಒಂದು ಸಲ ನಾವು ಚೆನ್ನಾಗಿ ಮಾಡಿ ಕೊಟ್ಟರೆ ಮತ್ತೆ ಮಾಡಿ ಮಾಡಿ ಅಂತಾರೆ. ಮಕ್ಕಳು ಅಷ್ಟೇ, ಮನೆಯಲ್ಲಿ ದೊಡ್ಡವರು ಅಷ್ಟೇ ಚೆನ್ನಾಗಿ ತಿಂತಾರೆ. ಎಲ್ಲನೂ ನಾನು ಸಣ್ಣ ಸಣ್ಣದಾಗಿ ಬಿಡಿಸ್ಕೊಂಡ್ಬಿಡ್ತೀನಿ. ಇದರಲ್ಲಿ ನಮ್ಗೆ ಕಾಣಿಸೋದಿಲ್ಲ ಹುಳಗಳು, ಆದರೂ ನೋಡಿದ್ರೆ ಎಲ್ಲೋ ಒಂದು ಇದ್ದೇ ಇರ್ತದೆ. ಅದಕ್ಕೆ ನಾವು ನೀರಲ್ಲಿ ಹಾಕಿ ಇದನ್ನ ಬೇಯಿಸಿದ್ರೆ ಲೈಟಾಗಿ ಆ ಹುಳಗಳೇನಾದರೂ ಇದ್ದರೆ ಸತ್ತೋಗ್ಬಿಡುತ್ತೆ. ಆವಾಗ ಆ ನೀರನ್ನ ನಾವು ಚೆಲ್ಲಾಕ್ಬಿಡ್ಬೇಕು. ಮತ್ತು ನಾವು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಹಾಕ್ತೀವಲ್ಲ ಟೊಮೊಟೊ ಜೊತೆಗೆ, ನೋಡಿ ಅಲ್ಲಲ್ಲಿ ಈ ಥರ ಇರುತ್ತೆ. ಇನ್ನು ಹಾಗೆ ಹಾಕೋಂಗಿಲ್ಲ, ಅದನ್ನ ಕಟ್ ಮಾಡಿ ತೆಗಿಬೇಕು.
ನೋಡಿ, ಈ ಥರ ಇರುತ್ತಲ್ಲ, ಇದನ್ನು ಬಿಸಾಕ್ಬಾರ್ದು. ಇದನ್ನು 2 ಪೀಸ್ ಮಾಡಿ ಸಣ್ಣಗೆ ಕಟ್ ಮಾಡಿ ಫ್ರೈಯಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ವೇಸ್ಟ್ ಮಾಡಬಾರ್ದು. ಅದು ಕೂಡ ಚೆನ್ನಾಗಿರುತ್ತೆ. ಅದರ ಕಾಂಡ ನೋಡಿ, ಈ ಥರ ಮೇಲ್ಮೇಲೆ ಒಂಥರ ಆಗಿರುತ್ತೆ. ಅದನ್ನು ತೆಗೆದುಬಿಟ್ರೆ ನಮ್ಮ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಆದರೂ ಎಷ್ಟು ಫ್ರೆಶ್ ಆಗಿದ್ರೂ ಕೂಡ ಒಳಗಡೆ ನೋಡಿ ಈ ಥರ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ಏನು ಇರಲ್ಲ ಬಿಡು ಅಂತ ಹಾಕ್ಬಿಡ್ತಾರೆ ಕೆಲವರು, ಹಾಗೆ ಒಗ್ಗರಣೆಗೆ ಹಾಕ್ಬಿಡ್ತಾರೆ ತೊಳೆದು ಬಿಟ್ಟು ಕಟ್ ಮಾಡಿ. ನಾನು ಆ ಥರ ಯಾವತ್ತೂ ಮಾಡೋದಿಲ್ಲ. ಇದನ್ನು ನೀರಲ್ಲಿ ಬೇಯಿಸದೆ ನಾನು ಯಾವತ್ತೂ ಏನೂ ಮಾಡೋದಿಲ್ಲ ಇದರಲ್ಲಿ. ನಾನು ಕಟ್ ಮಾಡಿರೋದನ್ನು ಇವಾಗ ಈ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸ್ಟವ್ ಮೇಲೆ ಇಡ್ತೀನಿ. ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಅದು ಮತ್ತೆ ಎಣ್ಣೆಯಲ್ಲಿ ಹಾಕಿ ನಾವು ಫ್ರೈ ಮಾಡ್ತೀವಲ್ಲ, ಅದು ಬೆಂದ ಮೇಲೆ ಸ್ವಲ್ಪ ಚಿಕ್ಕದಾಗ್ಬಿಡುತ್ತೆ. ನೋಡಿ, ಇಷ್ಟು ಗಾತ್ರ ಕಟ್ ಮಾಡಿದ್ದೀನಿ, ಇಷ್ಟಾಗಿದೆ. ಇದು ಬೆಂದರೆ ಸ್ವಲ್ಪನೇ ಆಗೋದು. ನೀರು ಹಾಕಿ ಇಡ್ತೀನಿ ಇವಾಗ. ಇವಾಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ಆ ಪಾತ್ರೆಯಲ್ಲಿ ಕಾಲಿಫ್ಲವರ್ ಸ್ವಲ್ಪ ಹಾಕಿದ್ದೀನಿ. ಅದರಲ್ಲಿ ನೀರು ಹಾಕಿ ಇವಾಗ ನೀರಿಗೆ ನಾನು ಸ್ವಲ್ಪ ಅರಿಶಿಣ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಕಿದ್ರೆ ಸಾಕು, ಯಾಕಂದರೆ ಕಲರ್ ಚೆನ್ನಾಗಿರುತ್ತೆ ಬೆಂದ ಮೇಲೆ ಅದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಏನು ಹಾಕಲ್ಲ ಉಪ್ಪು. ಇವಾಗ ಸ್ವಲ್ಪ ಲೈಟಾಗಿ ನೈಸ್ ಉಪ್ಪನ್ನು ಹಾಕ್ತಾಯಿದ್ದೇನೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಇವಾಗ ಉಪ್ಪು ಮತ್ತು ಅರಿಶಿಣ ಹಾಕ್ಬೇಕಂತಂದರೆ ಅದರಲ್ಲಿರೋ ಹುಳುಗಳು ಸತ್ತೋಗ್ಬಿಡುತ್ತೆ. ಆಮೇಲೆ ನೋಡೋಕ್ಕೆ ಕಲರ್ ತುಂಬ ಚೆನ್ನಾಗಿರುತ್ತೆ. ಇದು ಬೆಳ್ಳಗಿರುತ್ತಲ್ವ ಕಾಲಿಫ್ಲವರ್ ಹೂವು, ಇದು ಬೆಂದ ಮೇಲೆ ಕಲರ್ ಬರುತ್ತೆ ಈ ಥರ ಅರಿಶಿಣ ಹಾಕಿದ್ರೆ. ಮತ್ತು ಉಪ್ಪು ಅಷ್ಟೇ, ಉಪ್ಪು ಹಾಕಿ ಬೇಯಿಸಿದರೆ ಉಪ್ಪು ಅಂಟುತ್ತೆ ಚೆನ್ನಾಗಿ. ಮತ್ತು ನಾವು ಫ್ರೈ ಮಾಡಿಕೊಂಡ್ರೆ ಆರಾಮಾಗಿ ಉಪ್ಪು ಎಕ್ಸ್ಟ್ರಾ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನಿವಾಗ ಚಪಾತಿ ಹಿಟ್ಟನ್ನು ಕಲಿಸ್ತೀನಿ. ಚಪಾತಿ ಹಿಟ್ಟು ಇವಾಗ ಹೊಸ್ದಾಗಿ ಓಪನ್ ಮಾಡ್ತಾಯಿದ್ದೀನಿ, ಅಂದರೆ ಹಳೇದಾಗೋಯ್ತು ಪ್ಯಾಕೆಟ್ಟು. ನಾವು ಯೂಸ್ ಮಾಡೋಂಥ ಚಪಾತಿ ಹಿಟ್ಟು ಆಶೀರ್ವಾದ್ ಗೋಧಿ ಹಿಟ್ಟು. ಇದು ತುಂಬ ವರ್ಷಗಳಿಂದ ನಾವು ಯೂಸ್ ಮಾಡ್ತೀವಿ. ಅಂದರೆ ಬರೀ ಇದೇ ಕಂಪ್ನಿದೇ ನಾವು ಯೂಸ್ ಮಾಡೋದು, ಬೇರೆ ಯಾವ ಚಪಾತಿ ಹಿಟ್ಟು ನಾನು ಯೂಸ್ ಮಾಡೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ, ಸಾಫ್ಟಾಗಿ ಚಪಾತಿ ನಾವು ಹೇಗೆ ಮಾಡಿದ್ರು ಕೂಡ ಸಾಫ್ಟಾಗಿರುತ್ತೆ. ಸೊ ಇದನ್ನೇ ನಾನು ಯೂಸ್ ಮಾಡೋವಂಥದ್ದು ಚಪಾತಿಗೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇದು 10 kgದು. 10 kg ತಗೊಂಬಂದರೆ ನಮಗೆ ಒಂದು 2.5 ತಿಂಗಳು ಬರುತ್ತೆ.
ಅಂದರೆ ದಿನ ಬಿಟ್ಟು ದಿನ ಚಪಾತಿ ಮಾಡ್ತಾನೆ ಇರ್ತೀನಿ ನಾನು. ಒಂದೊಂದು ಸಲ ಡೈಲಿ ಕೂಡ ಮಾಡ್ತೀನಿ. ಮಾರ್ನಿಂಗು ಮಾಡಲ್ಲ, ನೈಟು ಊಟಕ್ಕೆ ಚಪಾತಿ ಮಾಡ್ತೀನಿ, ಮತ್ತು ರೈಸ್ ಸ್ವಲ್ಪ ಮಾಡ್ತೀನಿ, ಏನಾದರೂ ಪಲ್ಯ ಮಾಡ್ತಾ ಇರ್ತೀನಿ. ಸೊ ಇದನ್ನು ಇವಾಗ ಒಂದು ಬೌಲ್ಗೆ ತಗೊತೀನಿ. ಈಗ ಚಪಾತಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ಚಪಾತಿ ಹಿಟ್ಟನ್ನು ಕಲಿಸ್ತೀನಿ. ಇದರಲ್ಲಿ 3 ಬೌಲ್ ಹಾಕಿದ್ರೆ ಸಾಕು ನಮಗೆ, 4 ಜನಕ್ಕೆ. ಒಂದು 3 3 4 4 ಚಪಾತಿ ಮಾಡ್ತೀನಿ.
రెండే రెండు స్పూన్లు వేసుకోండి.
ಇದರಲ್ಲಿ 3 ಬೌಲ್ ಹಾಕ್ತಾ ಇದ್ದೀನಿ ನಾನು. ಅಂದರೆ ತುಂಬ ಏನು ಹಾಕೋದಿಲ್ಲ, ಸ್ವಲ್ಪ ಕಡಿಮೆ ಹಾಕ್ತೀನಿ ಅಷ್ಟೆ. ನೋಡಿ, ಅರ್ಧ ಕೆ ಜಿಗಿಂತ ಜಾಸ್ತಿನೇ ಆಗುತ್ತೆ 3 ಬೌಲ್ ಹಾಕಿದ್ರೆ. ಸ್ವಲ್ಪ ರೈಸ್ ಕೂಡ ಮಾಡ್ತೀನಿ, ಮತ್ತು ಪಲ್ಯ, ಸಾಂಬಾರು, ಚಪಾತಿ. ಬರೀ ಚಪಾತಿ ಮಾಡಿದ್ರು ಕೂಡ ತಿನ್ನಲ್ಲ ನಮ್ಮ ಮನೆಯಲ್ಲಿ, ಅದ್ರ ಜೊತೆಗೆ ರೈಸ್ ಕೂಡ ಬೇಕು. ಈ ಚಪಾತಿ ಹಿಟ್ಟಿಗೆ ಸ್ವಲ್ಪ ನೈಸ್ ಉಪ್ಪು ಹಾಕ್ಕೊತಾ ಇದ್ದೀನಿ, 1 ಟೇಬಲ್ ಸ್ಪೂನ್ ನೈಸ್ ಉಪ್ಪು. ಮತ್ತು ಇದರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತೀನಿ. ಎಲ್ಲರೂ ನೀರು ಹಾಕ್ಬಿಟ್ಟು ನೀರಲ್ಲಿ ಉಪ್ಪು ಮತ್ತು ಸಕ್ಕರೆ ಹಾಕಿ ಚಪಾತಿ ಹಿಟ್ಟನ್ನು ಕಲಿಸ್ತಾರೆ. ನಾನು ಆ ಥರ ಏನು ಮಾಡೋದಿಲ್ಲ. ನಾನು ಇದೇ ಥರ ಹಿಟ್ಟಲ್ಲೇ ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕಲಿಸ್ತೀನಿ. ಎಲ್ಲ ಅಪ್ಲೈ ಆಗುತ್ತೆ ಅದಕ್ಕೇನೆ. ನಾನು ಆ ಥರ ಮಾಡೋದಿಲ್ಲ. ಬೇರೆಯವರು ಒಂಥರ ಮಾಡ್ತಾರೆ, ನೀರೆಲ್ಲ ಉಪ್ಪು ಮತ್ತು ಸಕ್ಕರೆ ಹಾಕ್ಬಿಟ್ಟು ಆಮೇಲೆ ನೀರಲ್ಲಿ ಅದನ್ನು ಮಿಕ್ಸ್ ಮಾಡಿ ಉಪ್ಪು ಸಕ್ಕರೆನ ಆಮೇಲೆ ಹಿಟ್ಟು ಹಾಕ್ಕೊಂಡು ಕಲಿಸ್ತಾರೆ. ನನಗೆ ಆ ಥರ ಅಭ್ಯಾಸ ಇಲ್ಲ, ನಾನು ಯಾವಾಗಲೂ ಇದೇ ಥರನೇ. ಇವಾಗ ಇದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಿ ಹಿಟ್ಟು ಕಲಿಸ್ತೀನಿ. ಹಿಟ್ಟು ಕಲಸೋದಕ್ಕೆ ನಾನಿವಾಗ ಫ್ರೀಡಮ್ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಇದು ಹೊಸದು, ಇನ್ನೂ ಓಪನ್ ಮಾಡಬೇಕು ಇವಾಗ. ನಾವು ಯೂಸ್ ಮಾಡೋಂಥ ಕುಕ್ಕಿಂಗ್ಗೆ ಯೂಸ್ ಮಾಡೋ ಅಂಥ ಎಣ್ಣೆ ಫ್ರೀಡಮ್ ಆಯಿಲ್. ಇದನ್ನು ಯಾಕೆ ಯೂಸ್ ಮಾಡ್ತೀವಿ ಅಂತಂದರೆ ಕಡಿಮೆ ಎಣ್ಣೆಯಲ್ಲಿ ತುಂಬ ಅಡುಗೆಗಳನ್ನು ಮಾಡ್ಬೋದು, ಹೆಚ್ಚಾಗಿ ಅಡುಗೆಗಳನ್ನು ಮಾಡ್ಬೋದು. ಸ್ವಲ್ಪ ಎಣ್ಣೆಯಲ್ಲೇ ಎಲ್ಲ ಅಡುಗೆಗಳು ಕೂಡ ಆಗುತ್ತೆ. ಹಬ್ಬಗಳ ಟೈಮಲ್ಲಿ ಬೋಂಡ ಬಜ್ಜಿ ಅದು ಇದು ಮಾಡ್ತೀವಲ್ಲ, ಹಪ್ಪಳ ಮತ್ತು ಸಂಡಿಗೆ ಎಲ್ಲ ಕರಿಯೋದು ಆ ಥರ, ಇದು ಯಾವುದಕ್ಕೂ ಕೂಡ ಅಂಟ್ಕೊಳ್ಳೋದಿಲ್ಲ. ಅಂದರೆ ಬೋಂಡ ಬಜ್ಜಿ ಮಾಡ್ತೀವಲ್ಲ, ಬೇರೆ ಎಣ್ಣೆ ಆದರೆ ಬೋಂಡ ಬಜ್ಜಿಗೆ ಅಂಟ್ಕೊಂಡ್ಬಿಡುತ್ತೆ. ಆ ಎಣ್ಣೆ ತಿಂದಾಗ ಒಂಥರ ಇರುತ್ತೆ, ದಪ್ಪ ಕೂಡ ಆಗಿಬಿಡ್ತೀವಿ, ಎಣ್ಣೆ ಜಾಸ್ತಿ ತಿನ್ನಬಾರ್ದು. ಸೊ ಈ ಎಣ್ಣೆಯಲ್ಲಿ ನಾವು ಅಡುಗೆಗಳನ್ನು ಮಾಡಿದಾಗ ಯಾವುದೇ ಥರದ ಎಣ್ಣೆ ಅಂಟ್ಕೊಳ್ಳೋದಿಲ್ಲ, ಯಾವುದೇ ಪದಾರ್ಥಕ್ಕೂ ಕೂಡ ಇದು ಎಣ್ಣೆ ಅಂಟ್ಕೊಳ್ಳೋದಿಲ್ಲ. ನೀರು ಥರನೇ ಇರುತ್ತೆ, ಸೇಮ್ ನೀರು ನೋಡ್ದಂಗೆ ಇರುತ್ತೆ. ಆಮೇಲೆ ಜಿಡ್ಡು ಕೂಡ ಹಿಡಿಯೋದಿಲ್ಲ ಪಾತ್ರೆಗಳು, ಬೇಗನೆ ವಾಶ್ ಮಾಡ್ಬೋದು, ಇದನ್ನು ಕ್ಲಿಯರ್ ಆಗುತ್ತೆ. ಇದು ಫ್ರೀಡಮ್ ಆಯಿಲ್. ನೀವು ಕೂಡ ಫ್ರೀಡಮ್ ಆಯಿಲನ್ನು ಬಳಸಿ ರುಚಿಕರವಾದ ಅಡುಗೆಗಳನ್ನು ಮಾಡಿ. ಆಮೇಲೆ ಈ ಫ್ರೀಡಮ್ ಆಯಿಲ್ನ ವಿಶೇಷತೆ ಏನು ಗೊತ್ತಾ, ಸ್ಪೆಷಲ್ ಏನು ಗೊತ್ತಾ, ಇದು ಈ ಥರ ಬಾಕ್ಸನ್ನು ನಾವು ತಗೊಂಡಾಗ ಇದರಲ್ಲಿ ಎಣ್ಣೆ ನಾವು ಒಯ್ಕೋಬೋದು. ನೋಡಿ, ಮೇಲ್ಗಡೆ ಇರುತ್ತೆ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ಮೇಲ್ಗಡೆ ಒಂಥರ ಬಾಟಲ್ ಥರ ಇರುತ್ತೆ ಮೇಲ್ಗಡೆ ನೋಡಿ. ಇದರಲ್ಲಿ ಎಣ್ಣೆ ಒಯ್ಕೊಳ್ಳೋದಕ್ಕೆ ಇದು ಚೆನ್ನಾಗಿ ಯೂಸ್ಫುಲ್ ಆಗಿದೆ. ಆಮೇಲೆ ಇದು ಎಣ್ಣೆ ಎಲ್ಲ ಖಾಲಿ ಆದಮೇಲೆ ಮೇಲ್ಗಡೆ ಮುಚ್ಚಳನ ಈ ಥರ ಕಟ್ ಮಾಡಿಬಿಟ್ಟು ಆಮೇಲೆ ನಾವು ಇದರಲ್ಲಿ ಅಕ್ಕಿ, ಬೇಳೆ, ಕಾಳುಗಳನ್ನು ಕೂಡ ಹಾಕ್ಕೋಬೋದು, ಶೇಖರಿಸಿಟ್ಕೋಬೋದು. ಎಲ್ಲದಕ್ಕೂ ಯೂಸ್ ಆಗುತ್ತೆ, ಏನು ಬೇಕಾದರೂ ಹಾಕಿಟ್ಕೋಬೋದು. ಈ ಥರ ನೀವು ಶಾಪಿಂಗ್ ಮಾಡಿದಾಗ, ಎಣ್ಣೆ ಶಾಪಿಂಗ್ ಮಾಡಿದಾಗ ಈ ಥರ ಬಾಕ್ಸನ್ನು ತಗೊಳ್ಳಿ. ಕಡಿಮೆ ಎಣ್ಣೆಯಲ್ಲಿ ಹೆಚ್ಚು ಹೆಚ್ಚು ಅಡುಗೆಗಳನ್ನು ಮಾಡ್ಬೋದು. ಹೆಲ್ದಿ ಕೂಡ ಈ ಒಂದು ಎಣ್ಣೆ ಫ್ರೀಡಮ್ ಆಯಿಲ್ ತುಂಬ ಫೇಮಸ್ ಆಗಿದೆ. ಎಲ್ಲರೂ ಕೂಡ ಇದನ್ನೇ ಹೆಚ್ಚಾಗಿ ಬಳಸ್ತಾರೆ. ನಾನು ಕೂಡ ಇದನ್ನೇ ಬಳಸ್ತಾ ಇರೋದು. ಮುಂಚೆ ಬೇರೆ ಗೋಲ್ಡ್ ವಿನ್ನರು ಅದು ಇದು ಬಳಸ್ತಾ ಇದ್ದೆ, ಇವಾಗ ಬಂದ್ಬಿಟ್ಟು ಫ್ರೀಡಮ್ ಆಯಿಲ್. ಇವಾಗ ನಾನು ಇದಕ್ಕೆ ಡಬ್ಬಗೆ ಒಯ್ಕೊತೀನಿ ಸ್ವಲ್ಪ. ಒಯ್ಕೊಳ್ಳೋದಕ್ಕೂ ಕೂಡ ತುಂಬ ಯೂಸ್ಫುಲ್ ಆಗಿದೆ, ಬಾಟಲ್ ಥರ ಇದೆ. ಸಾಕು, ಅರ್ಧ ಒಯ್ಕೊತೀನಿ. ಆಮೇಲೆ ಮುಚ್ಚಳ ಹಾಕಿ ಇಟ್ಬಿಡ್ತೀನಿ ಅಷ್ಟೇ. ಆದರೂ ಕೂಡ ಸ್ವಲ್ಪ ಚೆಲ್ತು ಕೆಳಗಡೆ. ಎಣ್ಣೆ ನೀವು ಬೇರೆ ಯಾವ್ಯಾವುದೋ ಪ್ಯಾಕೆಟ್ಗಳು ತಗೊಳ್ಳೋ ಬದಲು ಅಥವಾ ಬೇರೆ ಯಾವುದೋ ತಗೊಳ್ಳೋ ಬದಲು ಈ ಥರ ಡಬ್ಬನ ತಗೊಳ್ಳಿ, ಯೂಸ್ಫುಲ್ ಆಗುತ್ತೆ. ಅಕ್ಕಿ, ಬೇಳೆ, ಕಾಳುಗಳು ನೀವೇನು ಬೇಕಾದರೂ ಹಾಕಿಟ್ಕೋಬೋದು. ಮತ್ತು ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಅಡುಗೆಗಳು ಮಾಡ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕಿದ್ರೆ ಸಾಕು, ಫ್ರೀಡಮ್ ಆಯಿಲು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ಉಗುರು ಬೆಚ್ಚಗಿನ ನೀರಿಂದ ನಾನು ಇದನ್ನು ಕಲಿಸ್ತಾ ಇದ್ದೀನಿ ಹಿಟ್ಟನ್ನು. ಉಗುರು ಬೆಚ್ಚಗಿನ ನೀರಿಂದ ಚಪಾತಿ ಹಿಟ್ಟನ್ನು ಕಲಸೋದ್ರಿಂದ ಬೇಗನೆ ಚಪಾತಿ ಹಿಟ್ಟು ಮೆತ್ತಗೆ ಸಾಫ್ಟಾಗಿ ರೆಡಿ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಉಗುರು ಬೆಚ್ಚಗಿನ ನೀರು. ಕೆಲವರು ತಣ್ಣೀರಲ್ಲಿ ಕಲಿಸ್ತಾರೆ ವಿಲೇಜ್ ಕಡೆ ಎಲ್ಲರೂ ಕೂಡ, ಅವ್ರಿಗೆ ಗೊತ್ತಿರೋದಿಲ್ಲ. ಅದು ಅರ್ಧ ಗಂಟೆ 1 ಅವರ್ ಆದರೂ ಕೂಡ ಮೆತ್ತಗಾಗೋದಿಲ್ಲ ಹಿಟ್ಟು, ಗಟ್ಟಿಗೆ ಇರುತ್ತೆ, ಚಪಾತಿ ಕೂಡ ಸಾಫ್ಟಾಗಿರೋದಿಲ್ಲ. ಸೊ ಎಲ್ಲರೂ ಕೂಡ ಸಾಫ್ಟಾಗಿರ್ಬೇಕಂತಂದರೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ. ಹಿಟ್ಟು ಕಲಸಿಟ್ಟಿದ್ದೀನಿ. ಇದು ಸ್ವಲ್ಪ ಒಂದು 20 ನಿಮಿಷ ಹಂಗೆ ಇಡ್ತೀನಿ. ಆಮೇಲೆ ಇವಾಗ ಕಾಲಿಫ್ಲವರ್ ಬೆಂದೋಗ್ಬಿಟ್ಟಿದೆ. ಇದನ್ನು ನೀರನ್ನು ಬಗ್ಸಿಬಿಡ್ತೀನಿ. ಇವಾಗ ಚೆನ್ನಾಗಿ ಬೆಂದಿದೆ, ಅಂದರೆ ಹಾಫ್ ಬಾಯ್ಲ್ ಅಷ್ಟೇ ಬೇಯಿಸೋದು. ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀವಲ್ಲ, ಅದಕ್ಕೆ ಹಾಫ್ ಬಾಯ್ಲ್ ಬೇಯಿಸಿದ್ದೀನಿ ಅಷ್ಟೇ. ನೀರು ಬಗ್ಗಿಸ್ಬಿಟ್ಟು ಇವಾಗ ಟೊಮೆಟೊ ಎಲ್ಲ ಕಟ್ ಮಾಡ್ಕೋಬೇಕು. ಇವಾಗ ಟೊಮೊಟೊ ಒಂದು 3 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಕರಿಬೇವು ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದ್ರ ಜೊತೆಗೆ ಚಿಲ್ಲಿ ಪೌಡರ್ ಕೂಡ ಹಾಕ್ತೀನಿ. ಅದಕ್ಕೆ ಸ್ಪೈಸಿಯಾಗಿರಲಿ ಅಂತ ಒಂದು 4 ಕಟ್ ಮಾಡ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಖಾರದ ಪುಡಿ ಹಾಕಿದ್ರೆ ಕಲರ್ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ ಅಷ್ಟೇ. 3 ದೊಡ್ಡ ಸೈಜ್ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಟೊಮೊಟೊ ಸ್ಮ್ಯಾಶ್ ಆಗೋವರೆಗೂ ಬೇಯಿಸ್ಕೋಬೇಕು. ಇವಾಗ ಹೇಗೆ ಮಾಡೋದು ಕಾಲಿಫ್ಲವರ್ ಫ್ರೈ ಅಂತ ನೋಡೋಣ. ಇವಾಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಬಿಸಿಯಾದ ತಕ್ಷಣ ಎಣ್ಣೆ ಸ್ವಲ್ಪ ಹಾಕ್ಕೊತೀನಿ. ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಫ್ರೈಗೆ. ಇಷ್ಟು ಎಣ್ಣೆನ ತೊಗೊಂಡಿದ್ದೀನಿ ನಾನು. ನೀರು ಜಾಸ್ತಿ ಹಾಕೋಂಗಿಲ್ಲ, ಚೆನ್ನಾಗಿರೋದಿಲ್ಲ. ಅದಕ್ಕೆ ಎಣ್ಣೆಯಲ್ಲೇ ಜಾಸ್ತಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ ಸ್ವಲ್ಪ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಎರಡು ಚಟ್ಪಟ ಅನ್ನುವಾಗ ಈರುಳ್ಳಿನ ಹಾಕ್ತಾಯಿದ್ದೀನಿ, ಕಟ್ ಮಾಡ್ಕೊಂಡಿರೋದು. ಈಗ ಅದಕ್ಕೇ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬ್ರೌನ್ ಕಲರ್ ಬರಬೇಕು. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ, ಹಸಿ ಕರಿಬೇವು ಸೊಪ್ಪು. ಹಸಿ ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ಘಮ ಘಮ ಅಂತ ಚೆನ್ನಾಗಿರುತ್ತೆ ಫ್ರೈ. ಎಲ್ಲ ಅಡುಗೆಗಳಿಗೂ ಅಷ್ಟೇ ಹಸಿ ಕರಿಬೇವು ಸೊಪ್ಪು ತುಂಬ ಚೆನ್ನಾಗಿ ಇರುತ್ತೆ ಟೇಸ್ಟು. ನಾನು ಯಾವಾಗಲೂ ಎಲ್ಲ ಅಡುಗೆಗಳಿಗೂ ಹಸಿ ಕರಿಬೇವು ಸೊಪ್ಪೇ ಬಳಸೋದು.
ಈಗ ಇದಕ್ಕೆ ಸ್ವಲ್ಪ ಶುಂಠಿ ಪೇಸ್ಟನ್ನು ಹಾಕ್ಕೊತೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬರುತ್ತೆ, ಅಷ್ಟೇ ಸಾಕು, ಟೇಸ್ಟ್ ಬರೋಕ್ಕಷ್ಟೇ. ಇದಕ್ಕೆ ನಾನಿವಾಗ ಜಜ್ಜಿರೋ ಅಂಥ ನಾಲ್ಕೇ ನಾಲ್ಕು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಜಜ್ಜಿದ್ದೀನಿ. ಸ್ಮೆಲ್ಲು ಚೆನ್ನಾಗಿರುತ್ತೆ ಜಜ್ಜಿ ಹಾಕಿದ್ರೆ. ಆಗಲೇ ಶುಂಠಿ ಪೇಸ್ಟು ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಸ್ವಲ್ಪ ಜಜ್ಜಾಕ್ಬಿಟ್ಟು ಹಾಕಿದ್ರೆ ಬೆಳ್ಳುಳ್ಳಿ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಬ್ರೌನ್ ಕಲರ್ ಬಂದಿದೆ, ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕ್ಕೊತಾ ಇದ್ದೀನಿ ಕಟ್ ಮಾಡಿರೋದು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಪೌಡರು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಆಗಲೇ ಕಾಲಿಫ್ಲವರ್ಗೆ ಸ್ವಲ್ಪ ಹಾಕಿದ್ದೀನಿ, ಇವಾಗ ಟೊಮೆಟೊಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಕಲ್ಲುಪ್ಪು. ಕಾಲಿಫ್ಲವರ್ಗೂ ಸಹ ಸ್ವಲ್ಪ ಹಾಕಿದ್ದೀನಲ್ವ, ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಅಷ್ಟೆ. ಯಾಕಂದರೆ ಟೊಮೊಟೊ ಸ್ಮ್ಯಾಶ್ ಆಗುತ್ತೆ ಉಪ್ಪು ಹಾಕ್ಕೊಂಡ್ರೆ. ಉಪ್ಪು ಮತ್ತು ಅರಿಶಿಣ ಹಾಕಿದ ತಕ್ಷಣ ಟೊಮೊಟೊ ನುಣ್ಣಗಾಗ್ಬಿಡುತ್ತೆ. ಟೊಮೊಟೊನ ಈ ಥರ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಆಲ್ರೆಡಿ ಸ್ಮ್ಯಾಶ್ ಆಗಿದೆ ಟೊಮೊಟೊ. ಇವಾಗ ನಾನು ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕ್ಕೊತೀನಿ. ನೋಡಿ, ಇಷ್ಟು ಅಚ್ಕಾರದ ಪುಡಿನ ಹಾಕ್ಕೊತೀನಿ, ಖಾರ ಇಲ್ಲ ಇದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಜಾಸ್ತಿ ಆಗಬಾರ್ದು, ಕಹಿ ಆಗುತ್ತೆ. ಒಂದು 2 ಟೇಬಲ್ ಸ್ಪೂನು ಧನಿಯಾ ಪೌಡರ್ ಹಾಕ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಸಾಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವೆಲ್ಲನ.
ನೋಡಿ, ಕಲರ್ ಬಿಟ್ಕೊಂಡಿದೆ ಆಲ್ರೆಡಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಸ್ಮೆಲ್ ಕೂಡ ಅಷ್ಟೇ, ಮನೆ ಫುಲ್ಲು ಘಮ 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 ಅಂತ ಇದೆ. ಬೆಳ್ಳುಳ್ಳಿ ಜಜ್ಜಾಕಿದ್ದೀನಲ್ಲ, ಅದಕ್ಕೆ ಆ ಘಮ ತಡ್ಕೊಳಕ್ಕಾಗ್ತಾ ಇಲ್ಲ. ಇವಾಗಲೇ ತಿಂದ್ಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ ಚಪಾತಿ ಜೊತೆಗೆ. ಇವಾಗ ಇದಕ್ಕೆ ಎಲ್ಲ ಹಾಕಿದ್ದೀನಿ. ಇನ್ನು ಇವಾಗ ಲಾಸ್ಟಲ್ಲಿ ಬೇಯಿಸ್ಕೊಂಡಿರೋಂಥ ಕಾಲಿಫ್ಲವರನ್ನು ಹಾಕ್ಕೊತಾ ಇದ್ದೀನಿ. ಕಾಲಿಫ್ಲವರ್ ಹಾಕ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಣ್ಣೆಯಲ್ಲಿ ಕಾಲಿಫ್ಲವರ್ ಕೂಡ ಫ್ರೈ ಆಗಿದೆ. ಇದನ್ನು ಜಾಸ್ತಿ ಜಾಸ್ತಿ ಬೇಯಿಸ್ಬಾರ್ದು, ಲೈಟಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೀನಿ ಇವಾಗ. ಜಾಸ್ತಿ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಜಾಸ್ತಿ ನೀರು ಹಾಕಿದ್ರೆ ಟೇಸ್ಟು ಬರೋದಿಲ್ಲ. ಇಷ್ಟೇ ಸಾಕು ನೀರು, ಚಪಾತಿಗಲ್ವ ಮಾಡ್ತಾ ಇರೋದು. ಇವಾಗ ಈ ಮಸಾಲೆ ಎಲ್ಲ ಹಾಕಿರೋ ಮಸಾಲೆ ಎಲ್ಲ ಕಾಲಿಫ್ಲವರ್ಗೆ ಅಂಟ್ಕೋಬೇಕು. ಅದಕ್ಕೆ ಸ್ವಲ್ಪ ಒಂದು 5 ನಿಮಿಷ ಇದನ್ನು ಬೇಯಿಸ್ಕೋಬೇಕಷ್ಟೇ. ಲೈಟಾಗಿ ಉರಿ ಇಟ್ಕೊಂಡು 5 ನಿಮಿಷ ಬೇಯಿಸ್ಕೊತೀನಿ ಇದನ್ನು. ಇವಾಗ ಮುಚ್ಚಳನ ಓಪನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಎಣ್ಣೆ ಬಿಟ್ಕೊಂಡಿದೆ, ಕಾಲಿಫ್ಲವರ್ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ, ಕುದೀತಾ ಇದೆ. ಫ್ರೈ ಚೆನ್ನಾಗಾಗಿದೆ, ಘಮ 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 ಅಂತ ಇದೆ. ಇವಾಗ ಇದಕ್ಕೆ ಲಾಸ್ಟಲ್ಲಿ ನಾನು ಆ್ಯಡ್ ಮಾಡ್ಕೊತಾ ಇರೋದು ಕೊತ್ತಂಬರಿ ಸೊಪ್ಪನ್ನ. ಚೆನ್ನಾಗಿ ಕಾಣಿಸುತ್ತೆ, ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟೇ ಸಿಂಪಲ್ಲಾಗಿ ಬೇಗನೆ ಕಡಿಮೆ ಸಮಯದಲ್ಲಿ ಬೇಗನೆ ಮಾಡುವಂಥ ರೆಸಿಪಿ ಇದು. ಇವಾಗ ಫ್ರೈ ರೆಡಿಯಾಗಿದೆ. ನಾನಿವಾಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಜಾಸ್ತಿ ಗಟ್ಟಿಗೆ ಇಲ್ಲ, ನೀರು ಇಲ್ಲ, ಚಪಾತಿಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ಹಾಕಿದ್ದೇನೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಳ ಮುಚ್ತೀನಿ ನಾನು. ನೋಡಿ, ಇವಾಗ ಕೆಳಗಿಳಿಸಿದ್ದೀನಿ. ಫ್ರೈ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ನೋಡಿದ್ರೆ ಸಾಕು ಚಪಾತಿಗೆ ಹಾಕ್ಕೊಂಡು ತಿನ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಈ ಥರ ಮಾಡಿದ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಚಪಾತಿಗೆ ಹಾಕ್ಕೊಂಡು ತಿನ್ನೋದಕ್ಕೆ. ತುಂಬ ಸೂಪರಾಗಿರುವಂಥ ರೆಸಿಪಿ ಇದು. ಬೇಗನೆ ಕಡಿಮೆ ಸಮಯದಲ್ಲಿ ಮಾಡುವಂಥ ರೆಸಿಪಿ. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ. ಚಪಾತಿ ಕೂಡ ಸುಡ್ತಾ ಇದ್ದೀನಿ. ಚಪಾತಿ ಕೂಡ ರೆಡಿ ಆಯಿತು.
ಸಾಫ್ಟಾಗಿ ಬಂದಿದೆ ಚಪಾತಿ. ಮಲ್ಲಿಗೆ ಅಂತ ಚಪಾತಿ ರೆಡಿಯಾಗಿದೆ. ಮಲ್ಲಿಗೆ ಥರ ಇದೆ ಸಾಫ್ಟಾಗಿ. ನೋಡಿ, 20 ನಿಮಿಷ ಆಯ್ತು ಅಷ್ಟೇ ನಾನು ಚಪಾತಿ ಹಿಟ್ಟನ್ನು ಕಲಸಿ. ಇವಾಗ ಇದ್ರ ಜೊತೆಗೆ ಪಲ್ಯನೂ ಕೂಡ ಹಾಕ್ಕೊತಾ ಇದ್ದೀನಿ. Cauliflower fry.
At the stage of the game, this is not a bad over. 10 off 3 left, 144
ಸಣ್ಣ ತಟ್ಟೆ ತೊಗೊಂಡಿದ್ದೀನಿ ನಾನು. ಇದು ಟಿಫಿನ್ ಮಾಡುವಂಥ ತಟ್ಟೆ. ಸೊ ಈ ಕಡೆ ಸಾಂಬಾರು, ಚಟ್ನಿ ಏನು ಬೇಕಾದರೂ ಹಾಕ್ಕೋಬೋದು. ಇವಾಗ ಸೈಡಲ್ಲಿ ನಾನು ಮೂಲಂಗಿ ಸಾರು ಆಗಿದೆ ಮನೆಯಲ್ಲಿ ಬೆಳಗ್ಗೆ ಮಾಡಿರೋದು, ಅದನ್ನು ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ.
Over.
ಚಟ್ನಿ ಇದ್ದರೆ ಚಟ್ನಿ ಜೊತೆಗೆ ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಟೇಸ್ಟ್ ಮಾಡ್ತೀನಿ ಇದನ್ನು. ನಾನಿವಾಗ ಇದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ.
Straight into that
taste ಅಂತೂ ಏನು ವಾಸನೆನೇ ಸುಮ್ಮನೆ ಇರೋಕ್ಕಾಗ್ತಾಯಿಲ್ಲ ಹೆಂಗೆ ನನ್ನ ಕೈಲಿ. ತುಂಬ ಇಷ್ಟ ನನಗಿದು ಫ್ರೈ.
Faf du Plessis.
Chicken ಫ್ರೈಗಿಂತ ಸಖತ್ತಾಗಿದೆ.
39. We started
ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ತುಂಬ.
87.
ಸೂಪರಾಗಿದೆ. ಬೇಗ ಬೇಗ ಎಲ್ಲ ಚಪಾತಿ ಮಾಡಿಬಿಟ್ಟು ನಾನಿವಾಗ ಊಟ ಮಾಡಬೇಕು. ಟೇಸ್ಟ್ ಮಾಡಿದ್ದೀನಿ, ನಿಮಗೆ ತೋರ್ಸೋಕ್ಕಂತ ಟೇಸ್ಟ್ ಮಾಡಿದ್ದಷ್ಟೇ.
21 over.
ಈ ಥರ ನೀವು ಕೂಡ ಟ್ರೈ ಮಾಡಿ, ಸಖತ್ತಾಗಿದೆ.
Still within reach for the Royal
ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ. ಚಿಕನ್ಗಿಂತ ಇಷ್ಟು ಚೆನ್ನಾಗಿದೆ ಕಾಲಿಫ್ಲವರು. ಸೇಮ್ ಅದೇ ಟೇಸ್ಟು, ಚಿಕನ್ ಫ್ರೈ ಥರನೇ ಇದೆ. ಕಡಿಮೆ ಸಮಯದಲ್ಲಿ ಬೇಗನೆ ಮಾಡುವಂಥ ರೆಸಿಪಿನ ಯಾವ ಥರ ಮಾಡಿದ್ದೀನಿ ನಿಮಗೆ ಗೊತ್ತಲ್ವಾ? ಸೊ ಇದೇ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಟೇಕ್ ಕೇರ್, ಬಾಯ್ ಗಾಯ್ಸ್.